ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾನು ದೀಪಾ. ಸೊ ನೋಡಿ ಫ್ರೆಂಡ್ಸ್, ಫೈನಲಿ ಇವತ್ತು ಏನು ಡಿಸ್ಟರ್ಬೆನ್ಸ್ ಇಲ್ದಿರಾ ನನ್ನ saree collection ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾನೇನು ಅನ್ಕೊಂಡಿದ್ದೀನಿ ಅಂದರೆ, ನನ್ನ ಮದುವೆ ಸ್ಯಾರಿ ಅಂದರೆ ರೇಷ್ಮೆ ಸೀರೆಗಳು, ನನ್ನ ಧಾರೆ ಸೀರೆಗಳು, ಮತ್ತು ನನ್ನ ಹತ್ರ ಯಾವ್ಯಾವ ರೇಷ್ಮೆ ಸೀರೆಗಳಿದೆ, ಯಾವಾಗ ತಗೊಂಡೆ, ಅದು ಎಷ್ಟು ರೇಟು ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಮುಂದೆ ವಿಡಿಯೋ ಮುಂದೆ ಮುಂದೆ ಹೋಗೋ ವಿಡಿಯೋದಲ್ಲಿ ಡಿಸೈನ್ ಸ್ಯಾರಿಗಳು ಅದನ್ನು ಶೇರ್ ಮಾಡ್ಕೊಳ್ಳೋಣ ಅನ್ಕೊತಾ ಇದ್ದೀನಿ. ಇವಾಗ ಸದ್ಯಕ್ಕೆ ಮಾತ್ರ ರೇಷ್ಮೆ ಸೀರೆಗಳು ಮಾತ್ರ ತೋರ್ಸೋಣ, ಮತ್ತು ಯಾವ್ಯಾವ ಕಲೆಕ್ಷನ್ ಇದೆ ಮತ್ತು ಇದು ಎಷ್ಟು ರೇಟು ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ನನ್ನ ರೇಷ್ಮೆ ಸೀರೆ ಕಲೆಕ್ಷನ್ ವಿಡಿಯೋ ಮಾಡ್ತಾ ಇದ್ದೀನಿ, ಬನ್ನಿ ಓಕೆನಾ. ಸೊ ನೋಡಿ ಫ್ರೆಂಡ್ಸ್, ಇದೇ ನನ್ನ ಬೀರು. ಈ ಬೀರು ಅಲ್ಲಿ ಆಲ್ಮೋಸ್ಟ್ ಎಲ್ಲ ನನ್ನ ಬಟ್ಟೆಗಳು ಮತ್ತು ಸ್ವಲ್ಪ ನನ್ನ ಬುಜ್ಜು ಬಟ್ಟೆಗಳಿದೆ ಅಷ್ಟೇ, ನನ್ನ ಮಗಳದು, ಇನ್ನೆಲ್ಲ ನಂದೇ. ಇತ್ ಕಡೆ ಬಂದು ಎಲ್ಲ ಡ್ರೆಸ್ಗಳು ಇಟ್ಕೊಂಡಿದ್ದೀನಿ. ಸೊ ಇತ್ ಕ ಇಲ್ಲಿ ಬಂದು ಕೆಲವೊಂದು ಬುಜ್ಜು ಬಟ್ಟೆಗಳು ಇಟ್ಕೊಂಡಿದ್ದೀನಿ. ಸೊ ಸ್ಯಾರಿ ಅಂದರೆ ಇಷ್ಟೇ ಫ್ರೆಂಡ್ಸ್. ನೋಡಿ ಇಲ್ಲಿಂದ ಒಂದು ನಿಮಿಷ. ಸೊ ನೋಡಿ ಇಲ್ಲಿಂದ ಇಲ್ಲಿ ಗಂಟ ಇದೆ. ಇವೆಲ್ಲ ಸಿಂಪಲ್ ಸ್ಯಾರಿ ಮತ್ತು ವರ್ಕ್ ಸ್ಯಾರೀಸ್ ಆ ಥರ. ಇವೆಲ್ಲನೂ ತುಂಬ ವರ್ಷದ್ದು, ನನ್ನ ಮದುವೆಗೆ ಮುಂಚೆ ಇರುವ ಸ್ಯಾರಿಗಳು ಇದೆ, ಮತ್ತು ಆಮೇಲೆ ತಗೊಂಡಿರೋ ಸ್ಯಾರಿಗಳು ಇದೆ. ಸೊ ಇದು ಬಂದು ಇಲ್ಲಿಟ್ಟಿದ್ದೀನಲ್ಲ ಪಂಚೆಯಲ್ಲಿ. ಸೊ ಇದು ಬಂದು ರೇಷ್ಮೆ ಸೀರೆಗಳಿರೋದು. ಜಾಸ್ತಿ ಕಲೆಕ್ಷನ್ ಅಂತ ಏನಿಲ್ಲ. ಸೊ ಏನಿದೆ ಅದನ್ನು ತೋರಿಸ್ತೀನಿ, ಓಕೆನಾ. ಫಸ್ಟು ಇದನ್ನು ತೆಕ್ಕೊಂತೀನಿ. ಮುಂದಿನ ದಿನಗಳಲ್ಲಿ ಇವೆಲ್ಲನೂ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಸದ್ಯಕ್ಕೆ ರೇಷ್ಮೆ ಸೀರೆ ಮಾತ್ರ ನೋಡೋಣ ಬನ್ನಿ.
ಸೊ ನೋಡಿ ಫ್ರೆಂಡ್ಸ್, ಇಷ್ಟು ಸ್ಯಾರೀಸ್ ಇದೆ. ಇದೆಲ್ಲ ರೇಷ್ಮೆ ಸೀರೆಗಳು. ಇದೊಂದು ಡಿಸೈನ್ ಸ್ಯಾರಿ. ಇದು ನನ್ನ ಮದುವೆಯಲ್ಲಿ ನಾನು ತಗೊಂಡಿದ್ದು, ಬೇಕೇ ಬೇಕು ಅಂತ ಹಠ ಮಾಡಿ ತಗೊಂಡಿರೋ ಸೀರೆ. ಸೊ ಅದನ್ನು ತೋರಿಸೋಣ ಅಂತ. ಸೊ ಇವಾಗ ಒಂದೊಂದೇ ನೋಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಇವಾಗ ಫಸ್ಟ್ಗೆ ನನ್ನ ಧಾರೆ ಸೀರೆ ತೋರಿಸ್ತೀನಿ. ಸೊ ಇದೇ ನನ್ನ ಧಾರೆ ಸೀರೆ, ಮುಹೂರ್ತದ ಸೀರೆ. ವೈಟ್ ವೈಟ್ ಅಂದರೆ ಪ್ಯೂರ್ ವೈಟ್ ಅಲ್ಲ, ಒಂಥರ ಕ್ರೀಮಿ ಕ್ರೀಮಿಯಾಗಿದೆ. ಸೊ ಈ ಥರ ಇದೆ, ಸೇಮ್ ಥರ ಬಾರ್ಡ್ರು. ಇದು ಬಂದು ಈ ಥರ. ಸೊ ಇದೇ ನಮ್ಮ.
ಸೊ ಇದು ನನ್ನ ಮುಹೂರ್ತದ ಧಾರೆ ಸೀರೆ. ಇದು ರೇಷ್ಮೆ ಸೀರೆ. ಇದು ಬಂದು ಪ್ರೈಸ್ ಐದು ಸಾವಿರ. ಆವಾಗ ತಗೊಂಡಿದ್ದು ಯಲಹಂಕದಲ್ಲಿ ನನಗೆ ನಮ್ಮ ಗಂಡನ ಮನೆ ಕಡೆಯವರು ಈಸ್ಕೊಟ್ಟಿದ್ದು. ಸೊ ಆವಾಗ ಹುಟ್ಟಿದ್ದು, ಮತ್ತು ನಾನು ಹುಟ್ಟೆ ಎಲ್ಲ ಒಂದೇ ಸಲಿನೇ ಈ ಸೀರೆನ ಉಟ್ಟಿರೋದು, ಮತ್ತು ಚಾನ್ಸ್ ಸಿಕ್ಕಿಲ್ಲ.
ಸೊ ಫ್ರೆಂಡ್ಸ್, ಇದು ನನ್ನ ರಿಸೆಪ್ಷನ್ ಸ್ಯಾರಿ. ಸೊ ಇದೆ
ಎಂಟು ಸಾವಿರ ಇದು. ಅವಾಗ ಎಂಟು ಸಾವಿರ ಕೊಟ್ಟಿದ್ರಿ. ಪ್ಯೂರ್ ರೇಷ್ಮೆ ಸೀರೆ ಯಲಹಂಕದಲ್ಲಿ ತಗೊಂಡಿದ್ದು. ಸೊ ಇದೇ ನನ್ನ ರಿಸೆಪ್ಷನ್ ಸ್ಯಾರಿ. ಸೊ ಇದು ಸಿಂಪಲ್ ಆಗಿದೆ. ಸೊ ನೋಡಿ, ಇದು ಇದೆಲ್ಲ ನಾವೇ ಹಾಕ್ಸ್ಕೊಂಡಿದ್ದು. ಅವಾಗೆಲ್ಲ ನಾನು ನನ್ನ ತಂಗಿ ಮನೆಯಲ್ಲಿ ಕುತ್ಕೊಂಡು ಇದೆಲ್ಲ ಸ್ಟೋನ್ ಮಾಡಿಸಿದ್ದು. ಸೊ ಇದು ಸೊ ಇದು ಬಂದು ನನ್ನ ರಿಸೆಪ್ಷನ್ ಸ್ಯಾರಿ, ಸಿಂಪಲ್ ಆಗಿದೆ. ಇದು ಬಂದು ರೇಟ್ ಬಂದು ಎಂಟು ಸಾವಿರ. ಇದನ್ನು ಅಷ್ಟೇ ನಮ್ಮ ಗಂಡನ ಮನೆಯವರು ಇಸ್ಕೊಟ್ಟಿದ್ದು, ನಮ್ಮ ಯಜಮಾನ್ರು ಅವರು. ಫಸ್ಟ್ ಈ ಸ್ಯಾರಿ ಬಂದು ನನ್ನ ಲೈಫಲ್ಲಿ ಫಸ್ಟ್ ಬಂದಿ ಸ್ಯಾರಿ ಅಂದ್ರೆ ರೇಷ್ಮೆ ಸೀರೆ ಇದೆ. ಇದು ಮದ್ವೆಗೂ ಮುಂಚೆ ಆ, ತಗೊಂಡಿದ್ದು. ಸೊ ಈ ಸ್ಯಾರಿ ಇದೇ ಫಸ್ಟ್ ನಂದು ರೇಷ್ಮೆ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಫಸ್ಟ್ ಸ್ಯಾರಿ ಆಗಿರೋದ್ರಿಂದ ಆ, ಇಟ್ಕೊಂಡಿದ್ದೀನಿ ನಾನು. ಈ ತರ ಇದೆ. ಸೊ ಇದು ನನ್ನ ಮದುವೆಗೂ ಮುಂಚೆ ಫಸ್ಟ್ ಸ್ಯಾರಿ ಅಮ್ಮ ಕಡೆಯಿಂದ ರೇಷ್ಮೆ ಸೀರೆ ತಗೊಟ್ಟಿರೋದಂದ್ರೆ ಇದೆ. ಸೊ ಇನ್ನೂ ಇಟ್ಕೊಂಡಿದ್ದೀನಿ ನಾನು. ನಂಗೆ ತುಂಬ ಇಷ್ಟ ಇದು ಫಸ್ಟ್ ಸ್ಯಾರಿ ಆಗಿರೋದ್ರಿಂದ ತುಂಬಾ ಇಷ್ಟಪಟ್ಟು ಉಟ್ಕೊತೀನಿ. ಮದುವೆಗೆ ಛತ್ರಕ್ಕೆ ಹೋಗೋ ಟೈಮಲ್ಲಿ ಇದೇ ಸೀರೆನೇ ಉಟ್ಕೊಂಡು ಹೋಗಿದ್ದು. ಇಲ್ಲಿ ಫೋಟೋ ಹಾಕಿದ್ನಲ್ವಾ, ಸೊ ಇದೇ ಸೀರೆನೇ ತುಂಬ ಚೆನ್ನಾಗಿದೆ, ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಸೊ ಆವಾಗ ಇದು ಮೂರು ಸಾವಿರ. ನನಗೆ ಮದುವೆ ಆಗಿ ಇವಾಗ ಹದಿಮೂರು ವರ್ಷ ಆಯಿತು, ಇನ್ನೊಂದು ಮೂರು ತಿಂಗಳು ಹೋದ್ರೆ ಹದಿನಾಲ್ಕು ಆಗುತ್ತೆ. ಸೊ ಇದು ರೇಷ್ಮೆ ಸೀರೆನೇ ನನ್ನ ಮದುವೆ ಟೈಮಲ್ಲಿ ನಮ್ಮ ಯಜಮಾನ್ರು ಮನೆ ಕಡೆಯಿಂದ ಈಸ್ಕೊಟ್ಟಿದ್ದು. ಟೋಟಲ್ ಅವರು ಮೂರು ಸೀರೆ ಈಸ್ಕೊಟ್ಟಿದ್ರು. ಒಂದು ವೈಟ್ ಸೀರೆ, ಒಂದು ರಿಸೆಪ್ಷನ್ ಸೀರೆ, ಒಂದು ಇದು ಲಾಸ್ಟಲ್ಲಿ ಹೊಸ್ಕೆ ಅಂತ ಹಾಕ್ತಾರೆ, ಅತ್ತೆ ಹೊಸ್ಕೆ ಅಂತ ಆ ಟೈಮಲ್ಲಿ ಕೊಡ್ತಾರೆ ಇದನ್ನ. ಸೊ ಮೂರು ಸ್ಯಾರಿ ಕೊಟ್ಟಿದ್ರು. ಇದು ಅಷ್ಟೇ ರಿಸೆಪ್ಷನ್ ಸ್ಯಾರಿ ಮತ್ತೆ ಇದು ಎರಡೂ ಎಂಟು ಸಾವಿರ. ಸೊ ಪ್ಯೂರ್ ರೇಷ್ಮೆ ಸೀರೆ ಇದು, ತುಂಬಾ ಚೆನ್ನಾಗಿದೆ. ನಾನು ಇದೇ ತರ ಫುಲ್ ಗ್ರೀನ್ ಇಷ್ಟಪಟ್ಟಿದ್ದೆ. ನಾನು ಕರ್ಕೊಂಡು ಹೋಗಿದ್ರು ಸೀರೆ ತೆಗೆಯುವಾಗ. ನಾನು ಅದನ್ನ ಕೇಳಿದ್ರೆ ನಮ್ಮ ಜೊತೆ ನಮ್ಮ ಅತ್ತೆ ಬಂದಿದ್ರಲ್ವಾ ಅವರು, ಇಲ್ಲ ಇದೇ ತಗೋ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನ ತಗೊಟ್ಟಿದ್ದು. ಸೊ ಈ ಸ್ಯಾರಿ ನಂತೂ ಮರೆಯೋಕ್ಕೆ ಆಗಲ್ಲ. ಯಾಕಂದ್ರೆ ನಾನು ಫಸ್ಟ್ ನನ್ನ ಮಗನಿಗೆ ಬಸ್ರಿ ಆದಾಗ ಐದನೇ ತಿಂಗಳಲ್ಲಿ ನಮ್ಮೂರಲ್ಲಿ ಯಾರ್ಯಾರು ಬಸ್ರಿ ಆಗಿದ್ದಾರೆ ಅವ್ರಿಗೆಲ್ಲರಿಗೂ ಸನ್ಮಾನ ಮಾಡಿ ಆ, ಬಸ್ರಿಗಳಿಗೆ ಶ್ರೀಮಂತನ ಅಂತ ಮಾಡಿ ಸೀರೆ ಕೊಟ್ಟಿದ್ರು. ಇದು ಅತ್ತಿಬೇಲಿಯಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬಾ ಆ ಜನಕ್ಕೆ ಕೊಟ್ಟಿದ್ರು. ಸೊ ಅಲ್ಲಿ ಈ ಸೀರೆನ ಕೊಟ್ಟಿದ್ದು. ಸೊ ಹಂಗಾಗಿ ಈ ಸೀರೆ ನೋಡಿದಾಗೆಲ್ಲ ನನ್ನ ಮಗನ್ ಫಸ್ಟ್ ನನ್ನ ಮಗನ್ ಬಸ್ರಿ ಟೈಮಲ್ಲಿ ಕೊಟ್ಟಿರೋ ಸ್ಯಾರಿ ಅಂತ ನೆನಪಾಗುತ್ತೆ. ಸೊ ಈ ಸೀರೆ ಬಂದು ನಮ್ಮ ಮನೆಯ ಗೃಹ ಪ್ರವೇಶ ದಿನ ನಾನು ಉಟ್ಕೊಂಡಿರೋ ಸೀರೆ. ನಮ್ಮನೆ ಕಟ್ಟಿದಾಗ ಈ ಸೀರೆನ ನಾನು ಬೈ ಮಾಡಿದ್ದೆ. ಇದನ್ನ ಎಲ್ಲಿ ಬೈ ಮಾಡಿದ್ರೆ ಅಂದ್ರೆ ಆನ್ಲೈನಲ್ಲಿ ಬೈ ಮಾಡಿದ್ದೆ, ಫ್ಲಿಪ್ಕಾರ್ಟಲ್ಲಿ ಇದನ್ನ ನಾನು ಪರ್ಚೇಸ್ ಮಾಡಿದ್ದು. ಸೊ ಈ ಸ್ಯಾರಿ ಬಂದು ಜಸ್ಟ್ ಒಂದ್ ಸಾವಿರದ ಎಂಟುನೂರು ರೂಪಾಯಿನೋ ಏನೋ, ತುಂಬಾನೇ ಚೆನ್ನಾಗಿದೆ. ಫಸ್ಟ್ ಟೈಮು ನನಗೆ ಆನ್ಲೈನಲ್ಲಿ ಏನಾದರೂ ಇಷ್ಟ ಆಯಿತು ತಂದಿದ್ದು ಅಂದರೆ, ಈಸ್ಕೊಂಡಿದ್ದು, ಬೈ ಮಾಡಿದ್ದು ಅಂದರೆ ಈ ಸ್ಯಾರಿನೇ ತುಂಬಾನೇ ಇಷ್ಟ ಆಯಿತು. ಸೊ ಇಲ್ಲಿ ಫೋಟೋ ಕ್ಲಿಕ್ ಅಟ್ಯಾಚ್ ಮಾಡಿದ್ದೀನಲ್ಲ, ಸೊ ಆ ಥರ ಕಾಣಿಸುತ್ತೆ. ಸೊ ತುಂಬಾನೇ ಇಷ್ಟ ಆಯಿತು ನನಗೆ ಈ ಸ್ಯಾರಿ. ಜಸ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡೋ ಏನೋ ಅಷ್ಟೇ, ಆದರೆ ತುಂಬ ಚೆನ್ನಾಗಿದೆ. ಮತ್ತೆ ಈ ಸ್ಯಾರಿನೂ ಅಷ್ಟೇ, ಮನೆ ಫಂಕ್ಷನ್ ಒಂದೇ ಸತಿನೇ ಈ ಸ್ಯಾರಿ ಉಟ್ಟಿದ್ದು, ಮತ್ತೆ ನಾನು ಉಟ್ಟೇ ಇಲ್ಲ. ಯಾಕಂದ್ರೆ ಬ್ಲೌಸ್ ಅಷ್ಟೊಂದು ಚೆನ್ನಾಗಿ ಹೊಲ್ದಿರಿಲ್ಲ. ಮನೆ ಫಂಕ್ಷನ್ ಇದ್ದಾಗ ತುಂಬಾ ಅರ್ಜೆಂಟ್ ಅರ್ಜೆಂಟಾಗಿ ಹೊಲ್ಕೊಟ್ಟಿದ್ದು. ಸೊ ಹಂಗಾಗಿ ಆ ಬ್ಲೌಸ್ ಚೆನ್ನಾಗಿಲ್ಲ ಅಂತೇಳಿ ಸೀರೆನ ಉಟ್ಟಕ್ಕೆ ಹೋಗಿಲ್ಲ. ಸೊ ಇದಕ್ಕೆ ಬೇರೆ ಬ್ಲೌಸ್ ತಗೊಂಡು ಉಟ್ಕೊಬೇಕು. ಸೊ ಈ ಸ್ಯಾರಿ ಬಂದು ನಮ್ಮ ಯಜಮಾನ್ರು ತಗೊಟ್ಟಿದ್ದು ರೇಷ್ಮೆ ಸೀರೆ. ಆ, ಇಲ್ಲಿ ನಮ್ಮ ಅತ್ತೆ ಮಗಳದು ಮದ್ವೆ ಇತ್ತು, ಅವ್ರ ಮದ್ವೆಗಂತ ಇದನ್ನ ಈಸ್ಕೊಟ್ಟಿದ್ದು. ಸೊ ಈ ಸ್ಯಾರಿ ರೇಟ್ ಬಂದು ಐದ್ ಸಾವಿರ ಅಷ್ಟೇ. ಇದು ರೇಷ್ಮೆ ಸೀರೆನೆ. ಸೊ ನನ್ನ ಹತ್ರ ಹೈಯೆಸ್ಟ್ ಅಮೌಂಟ್ ಅಲ್ಲಿರೋ ಸ್ಯಾರಿ ಅಂದ್ರೆ ನನ್ನ ಮದ್ವೆಗೆ ಈಸ್ಕೊಟ್ಟಿದ್ದಾರಲ್ಲ ನಮ್ ಗಂಡನ ಮನೆ ಕಡೆಯಿಂದ, ಆ ರಿಸೆಪ್ಷನ್ ಸೀರೆ ಮತ್ತೆ ಇನ್ನೊಂದು ಅದೊಂದೇ ಎಂಟು ಸಾವಿರ ಸೀರೆ. ಅದು ಅದೊಂದು ಬಿಟ್ರೆ ಇನ್ನೆಲ್ಲ ಅದೇ ಹೈಯೆಸ್ಟ್ ಸೀರೆ ನನ್ನ ಹತ್ರ ಇರೋದು ಎಂಟು ಸಾವಿರ. ಇನ್ನೆಲ್ಲನೂ ಅದಕ್ಕಿಂತ ಕಮ್ಮಿ ಸಿ ರೇಟಲ್ಲಿರೋ ಸೀರೆಗಳೇ ಇರೋದು. ನಾನು ಆ, ಅಷ್ಟೊಂದು ಇನ್ವೆಸ್ಟ್ ಮಾಡಲ್ಲ ಸ್ಯಾರಿಗಳಿಗೆಲ್ಲ, ತುಂಬ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು. ಹಾಗಾಗಿ ನಮ್ಮ ಹತ್ರ ಇರೋವೆಲ್ಲ ಕಮ್ಮಿ ರೇಟ್ ಇದೆ. ಸೊ ಬ್ಲೌಸ್ ನೋಡಿದ್ರಲ್ಲ, ಆ ಥರ ಡಿಸೈನ್ ಆಗಿದೆ. ಸೊ ಈ ಸ್ಯಾರಿ ಬಂದು ನನ್ನ ತಂಗಿ, ಲಾಸ್ಟ್ ತಂಗಿ ಮದ್ವೆಗೆ ಆ, ಅಮ್ಮ ಈಸ್ಕೊಟ್ಟಿದ್ದು. ಇದನ್ನೋಗಿ ಚಿಕ್ಕಪೇಟಲ್ಲಿ ಸುದರ್ಶನ್ ಆ, ಸುದರ್ಶನ್ ಸಿಲ್ಕ್ ಇದೆಯಲ್ವಾ, ಅಲ್ಲೋಗಿ ಈಸ್ಕೊಂಡಿದ್ದು. ಸೊ ಇದು ಬಂದು ಮೋಸ್ಟ್ಲಿ ಎರಡ್ ಸಾವಿರನೋ ಏನೋ ಅಷ್ಟೇ ಈ ಸ್ಯಾರಿ. ಸೊ ಕಮ್ಮಿನೇ. ನನ್ನ ಲಾಸ್ಟ್ ತಂಗಿ ಮದ್ವೆ ಬಂದು ಸಿಂಪಲ್ ಆಗಿ ಚಿಕ್ಕ ತಿರುಪತಿಯಲ್ಲಿ ದೇವಸ್ಥಾನದಲ್ಲಿ ಮಾಡಿದ್ದು. ಹಂಗಾಗಿ ಒಂದ್ ಸ್ಯಾರಿನೇ ಅಮ್ಮ ಈಸ್ಕೊಟ್ಟಿದ್ದು ಸಿಂಪಲ್ ಆಗಿ ಮಾಡಿರೋದ್ರಿಂದ. ಸೊ ಈ ಸ್ಯಾರಿ ಬಂದು ನನ್ನ ಎರಡನೇ ತಂಗಿ ಮದ್ವೆಗೆ ಅಮ್ಮ ಈಸ್ಕೊಟ್ಟಿದ್ದು. ಆ, ಇದು ಅಷ್ಟೇ ಒಂದ್ ಮೂರ್ ಸಾವಿರ ನಾಲ್ಕು ಸಾವಿರ ಇರ್ಬೋದೇನೋ, ನಾಲ್ಕೂವರೆ ನಾಲ್ಕೂವರೆ ಸಾವಿರನೋ ಏನೋ ಅಷ್ಟೇ ಇರೋದು ಇದು ಅಷ್ಟೇ. ಇದು ಬಂದು ತಮಿಳ್ನಾಡಲ್ಲಿ ಈಸ್ಕೊಂಡಿದ್ದು, ನನ್ನ ತಂಗಿ ಮದ್ವೆಗೆ ರಿಸೆಪ್ಷನ್ಗೆ ಅಂತ ನಾನು ಈಸ್ಕೊಂಡಿದ್ದು. ಅದು ಫೋಟೋ ನನ್ನ ಹತ್ರ ಇಲ್ಲ. ಸೊ ಮದ್ವೆ ಫೋಟೋ ಇಲ್ಲ. ಇನ್ನೊಂದ್ ಸ ಯಾವ್ದೋ ಫಂಕ್ಷನ್ಗೆ ಉಟ್ಕೊಂಡಿದ್ದೆ, ಇಲ್ಲಿ ಫೋಟೋ ಅಟ್ಯಾಚ್ ಮಾಡ್ತೀನಿ. ಸೊ ಇದನ್ನ ಒಂದ್ ಮೂರ್ ನಾಲ್ಕು ಫಂಕ್ಷನ್ಗೆ ಮದ್ವೆಗೆ ಎಲ್ಲ ಉಟ್ಕೊಂಡು ಹೋಗಿದ್ದೀನಿ. ಸೊ ಇದು ತುಂಬಾ ಚೆನ್ನಾಗಿದೆ, ನನ್ಗೆ ತುಂಬಾನೇ ಇಷ್ಟ ಆಯ್ತು. ವರ್ಕ್ ಎಲ್ಲ ಬಂದಿದೆಯಲ್ವಾ, ಬ್ಲೌಸುನು ಅಷ್ಟೇ, ಬ್ಲೌಸಲ್ಲಿ ಫುಲ್ ವರ್ಕ್ ಎಲ್ಲ ಬಂದಿದೆ. ಇದಕ್ಕೇನು ಎಕ್ಸ್ಟ್ರಾ ಬ್ಲೌಸಿಗೆ ವರ್ಕ್ ಎಲ್ಲ ಹಾಕ್ಸಂಗಿಲ್ಲ. ಮತ್ತೆ ನನ್ನ ಬ್ಲೌಸ್ಗಳಿಗೆಲ್ಲ ನಾನು ವರ್ಕ್ ಹಾಕ್ಸೇ ಇಲ್ಲ. ಸೊ ಹಂಗಾಗಿ ಇಲ್ಲಿ ನಾನು ಬ್ಲೌಸ್ ತೋರಿಸ್ತಾ ಇಲ್ಲ. ಕೆಲವೊಂದು ಬ್ಲೌಸೂ ಇಲ್ಲ, ಯಾಕಂದ್ರೆ ಆವಾಗ ಹೊಲ್ಸಿದ್ದಲ್ವಾ, ಇವಾಗ ನಾನು ಒಂಚೂರು ದಪ್ಪ ಆಗಿದ್ದೀನಿ ಹಂಗಾಗಿ. ಸೊ ನೋಡಿ, ಆ ಸೀರೆ ಬ್ಲೌಸ್ ಬಂದು ಅದರಲ್ಲೇ ವರ್ಕ್ ಆಗಿ ಬಂದಿತ್ತು. ಸೊ ಹಂಗಾಗಿ ಈ ತರ ಹೊಲ್ಸ್ಕೊಂಡಿದ್ದೀನಿ. ಸೊ ಇದೊಂದ. ಮತ್ತೆ ಈ ಸೀರೆ ಬಂದು ನನ್ನ ತಂಗಿ ಮದ್ವೆಗೆ ಮುಹೂರ್ತಕ್ಕಂತ ಇಸ್ಕೊಟ್ಟಿದ್ದು, ಎರಡನೇ ತಂಗಿ ಮದ್ವೆಗೆ. ಇದು ಬಂದು ಮೂರ್ ಸಾವಿರ ರೂಪಾಯಿ ಅಷ್ಟೇ ಈ ಸ್ಯಾರಿನು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೊಂಥರ ಶೈನಿಂಗ್ ಶೈನಿಂಗ್ ಆಗಿ ಹೊಡೆಯುತ್ತೆ. ಕಲರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಇದು ಮುಹೂರ್ತಕ್ಕೆ ಉಟ್ಕೊಂಡಿದ್ದೆ, ಅದ್ರ ಫೋಟೋನು ನನ್ನ ಹತ್ರ ಇಲ್ಲ. ಸೊ ಬೇರೆ ಮದ್ವೆಗೆ ಉಟ್ಕೊಂಡು ಹೋಗಿದ್ದೆ, ಹಾಗಾಗಿ ಇಲ್ಲಿ ಫೋಟೋ ನೋಡಿ ಹಾಕಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವ್ ಹೇಗ್ ಉಡ್ತಿರೋ ಹಾಗೆ ಕುತ್ಕೊಂಡಿರುತ್ತೆ. ನನಗಂತೂ ಇದು ತುಂಬಾನೇ ಇಷ್ಟ. ಆದ್ರೆ ತುಂಬಾ ತೂಕ ಭಾರ ಐತೆ ಈ ಸ್ಯಾರಿ, ಮತ್ತೆ ತಿಕ್ಕಾಗಿದೆ. ಆ ಹಂಗಾಗಿ ಸ್ವಲ್ಪ ಕಷ್ಟ ಅನ್ಸುತ್ತೆ. ಮತ್ತೆ ತುಂಬಾ ಉದ್ದ ಸ್ಯಾರಿ, ಆ ಆದ್ರೆ ನಾವ್ ಹೆಂಗ್ ಉಡ್ತಿರೋ ಹಂಗೆ ಕುತ್ಕೊಳುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಬಂದು ಲಾಸ್ಟ್ ಸ್ಯಾರಿ. ಇದು ನನ್ನ ಮದ್ವೆಯಲ್ಲಿ ಆ ನನ್ಗೆ ಸೀರೆ ತಗೊಳಕ ಗಂಡ ಮನೆಯವ್ರು ಕರ್ಕೊಂಡು ಹೋಗಿದ್ರಲ್ವಾ, ಅಲ್ಲಿ ಈ ಸ್ಯಾರಿ ನೋಡಿ ನಾನು ತಗೊಂಡಿದ್ದು. ನನ್ಗಿದು ಬೇಕೇ ಬೇಕು ಅಂತ ಹಠ ಮಾಡಿ ಆ ಅಮ್ಮ ಕೈಯಲ್ಲಿ ಇಸ್ಕೊಂಡಿದ್ದು. ಇದು ಅಮ್ಮ ಇಸ್ಕೊಟ್ಟಿದ್ದೆ ಅಷ್ಟೇ. ನಂಗೆ ತುಂಬಾ ಇಷ್ಟ ಆಯ್ತು. ಆದ್ರೆ ಇದನ್ನ ನಾನು ಫಸ್ಟ್ ನಾನು ಹಾಕೊಂಡಿಲ್ಲ, ನನ್ನ ತಂಗಿ ನನ್ನ ಮದ್ವೆಯಲ್ಲಿ ರಿಸೆಪ್ಷನ್ ಅಲ್ಲಿ ಹಾಕೊಂಡಿದ್ದು. ಇಲ್ಲಿ ಫೋಟೋ ಅಟ್ಯಾಚ್ ಮಾಡ್ತೀನಿ. ಸೊ ಫಸ್ಟ್ ಅವಳೇ ಇದನ್ನ ವೇರ್ ಮಾಡಿದ್ದಾಳೆ. ಆಮೇಲೆ ನಾನು ತುಂಬಾ ಸತಿ ನಾನು ಇದನ್ನ ವೇರ್ ಮಾಡಿದ್ದೀನಿ. ನನಗಂತೂ ಇದು ತುಂಬಾನೇ ಇಷ್ಟ. ಸೊ ಇವಾಗೆಲ್ಲ ಕಮ್ಮಿ ಮಾಡ್ಬಿಟ್ಟಿದ್ದೀನಿ. ಮುಂಚೆ ಎಲ್ಲ ತುಂಬಾ ಫಂಕ್ಷನ್ನು ಅದಕ್ಕೆಲ್ಲ ಉಟ್ಕೊಂಡಿದ್ದೆ. ಇವಾಗ ಎಲ್ಲೂ ಹೋಗಲ್ವಲ್ಲ, ಹಂಗಾಗಿ ಇವತ್ತು ಎಲ್ಲ ಸೀರೆ ತೆಗ್ದಾಗ ಎಲ್ಲನೂ ನೆನಪಾಗ್ತಾ ಇತ್ತು. ಮತ್ತೆ ಎಷ್ಟು ವರ್ಷ ಆಯ್ತು ಇವೆಲ್ಲ ಹುಟ್ಟಿ ಅಂತಾನು ಅನಿಸ್ತಾ ಇತ್ತು. ಸೊ ಈ ವಿಡಿಯೋ ಮಾಡಿದ್ದಕ್ಕೂ ನನಗೆ ಇನ್ಮೇಲೆ ಇವೆಲ್ಲ ಎತ್ತಿ ಉಡ್ಬೇಕು ಅನಿಸ್ತು. ಸೊ ಮರ್ತೋಗಿದ್ದೆ ನನ್ನ ಹತ್ರ ಯಾವ್ಯಾವ ಸ್ಯಾರಿ ಇದೆ, ಏನೇನಿದೆ ಅನ್ನೋದು. ಸೊ ನೀವು ಹೇಳಿದ್ಮೇಲೆ ನನ್ನ saree collection ಮಾಡಿದ್ಮೇಲೆ ನನಗೆ ನೆನಪಾಯ್ತು, ಇಷ್ಟೊಂದು ಸ್ಯಾರಿ ಇದೆಯಲ್ವಾ, ಇದನ್ನೆಲ್ಲ ಉಡ್ಬೇಕು ಅಂತ. ಸೊ ಲಾಸ್ಟ್ ಆ್ಯಂಡ್ ಲೀಸ್ಟ್ ಇದರೊಂದಿಗೆ ನನ್ನ saree collection ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.